ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ನನ್ನ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ಪರಲೋಕದ ತಂದೆ, ನಮ್ಮ ಸೃಷ್ಟಿಕರ್ತನೆ, ಅಪ್ಪ, ನೀವು ನಮ್ಮ ಮೇಲಿಟ್ಟಿರುವಂತಹ ಅಪಾರವಾದ ಪ್ರೀತಿಗಾಗಿ ಸ್ತೋತ್ರ. ಪ್ರತಿದಿನವೂ ಒಂದಲ್ಲ ಒಂದು ವಾಕ್ಯಗಳ ಮೂಲಕ ನಮ್ಮೊಟ್ಟಿಗೆ ಮಾತನಾಡುತ್ತಾ ನಮ್ಮನ್ನು ಎಚ್ಚರಿಸಿ ನಡೆಸುತ್ತಿರುವುದಕ್ಕಾಗಿ ಸ್ತೋತ್ರ. ಅದೇ ರೀತಿಯಲ್ಲಿ ಈ ದಿನದ ವಾಕ್ಯ ಧ್ಯಾನದಲ್ಲಿ ನಮ್ಮೊಟ್ಟಿಗಿದ್ದು ನಮ್ಮನ್ನು ಸಿದ್ಧಪಡಿಸಿ ನಡೆಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ನಿನ್ನೆ ದಿನದ ವಿಡಿಯೋದಲ್ಲಿ, ಅಂದ್ರೆ ನನ್ನ ಹಿಂದಿನ ವಿಡಿಯೋದಲ್ಲಿ, ಕರ್ತನ ದಿನವು ಹತ್ತಿರವಾಗಿದೆ, ಅದಕ್ಕೆ ನಾವು ಸಿದ್ಧವಿದ್ದೇವಾ ಅಂತ ನೋಡಿದ್ವಿ. ಅದರಲ್ಲಿ ಸುಮಾರು ವಿಷಯಗಳನ್ನ ನಾವು ತಿಳ್ಕೊಂಡ್ವಿ. ಅದಕ್ಕೆ ಉದಾಹರಣೆಯಾಗಿ ಹತ್ತು ಮಂದಿ ಕನ್ಯೆಯರ ಬಗ್ಗೆನೂ ನಾವು ತಿಳಿದುಕೊಂಡ್ವಿ. ಆ ಹತ್ತು ಮಂದಿ ಕನ್ಯೆಯರಲ್ಲಿ ಐದು ಜನ ಪೂರ್ಣ ಸಿದ್ಧರಾಗಿಯೂ ಐದು ಜನ ಪೂರ್ಣ ಸಿದ್ಧವಾಗಿದ್ದೇವೆ ಅಂತ ತಿಳಿದು ಅಪೂರ್ಣರಾಗಿದ್ದಂಥವರ ಬಗ್ಗೆ ನಿನ್ನೆ ಉದಾಹರಣೆ ಸಮೇತವಾಗಿ ನಾವು ತಿಳ್ಕೊಂಡಿದ್ದೀವಿ. ಈ ದಿನದ ವಿಡಿಯೋದಲ್ಲಿ ನಮ್ಮ ಪ್ರಶ್ನೆ, ನಮ್ಮನ್ನ ನಾವು ಪರೀಕ್ಷಿಸಿಕೊಳ್ಬೇಕಾಗಿರೋದು, ಹಾಗಾದ್ರೆ ನಾವು ಯಾವ ಕಡೆ ಇದ್ದೀವಿ? ಪೂರ್ಣ ಸಿದ್ಧವಾಗಿರುವಂತಹ ಸ್ತ್ರೀಯರ ಕಡೆನ, ಅಪೂರ್ಣವಾಗಿ ಸಿದ್ಧವಾಗಿರುವಂತಹ ಸ್ತ್ರೀಯರ ಕಡೆನ ಅಂತ ನಮ್ಮನ್ನ ನಾವು ಪರೀಕ್ಷೆ ಮಾಡಿ ತಿಳ್ಕೊಳ್ಬೇಕು. ಕರ್ತನಲ್ಲಿ ಪ್ರಿಯರೇ, ಈ ರೀತಿಯಾಗಿ ಕರ್ತನ ಬರೋಣಕ್ಕೆ ನಾವು ಎಷ್ಟರ ಮಟ್ಟಿಗೆ ಸಿದ್ಧವಾಗಿದ್ದೇವೆ ಅಂತ ತಿಳ್ಕೊಳ್ಳೋದಕ್ಕೋಸ್ಕರ ಪ್ರಕಟಣೆಗಳ ಗ್ರಂಥದಲ್ಲಿ ಯೇಸು ಸ್ವಾಮಿ ಏಳು ಸಭೆಗಳಿಗೆ ಬರೆಸಿದಂತಹ ಪತ್ರಗಳು ನಮಗೆ ಅನುಕೂಲ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಆ ಸಭೆಗಳಿಗೆ ಬರೆಸಿದಂಥ ಪತ್ರಗಳ ಮುಖಾಂತರ ನಮ್ಮನ್ನ ನಾವು ಪರೀಕ್ಷಿಸಿಕೊಂಡು ಎಚ್ಚೆತ್ಕೊಂಡು ನಾವು ಸಿದ್ಧರಾಗಿ ನಡೆಯಬಹುದು ಅನ್ನೋದು ನನ್ನ ಅಭಿಪ್ರಾಯ. ಆ ಕಾರಣಕ್ಕಾಗಿ ನಾನು ಈ ಒಂದು ವಿಷಯಕ್ಕೋಸ್ಕರ ಪ್ರಕಟಣೆಗಳ ಗ್ರಂಥದಲ್ಲಿ ಯೇಸುಸ್ವಾಮಿ ಏಳು ಸಭೆಗಳಿಗೆ ಬರೆಸಿದಂಥ ಆ ಪತ್ರಗಳ ಮೇಲೆ ನಾನು ಈ ದಿನದಿಂದ ಮುಂದುವರೆದು ಮಾತಾಡ್ಲಿಕ್ಕಿದ್ದೇನೆ. ಕರ್ತನಲ್ಲಿ ಪ್ರಿಯರೇ, ಮೊದಲನೇದಾಗಿ ಎಫೆಸದಲ್ಲಿರುವ ಸಭೆಯ ಕುರಿತು ಯೇಸುಸ್ವಾಮಿ ಏನ್ ಹೇಳಿದ್ದಾರೆ? ಮೊಟ್ಟ ಮೊದಲನೇದಾಗಿ ಇಲ್ಲಿ ನೋಡ್ರಿ, ಇನ್ನೊಂದು ಗಮನಿಸಬೇಕಾಗಿರುವಂತಹ ವಿಷಯ, ಈ ಏಳು ಸಭೆಗಳಲ್ಲಿ ಯೇಸುಸ್ವಾಮಿ ಐದು ಸಭೆಗಳಿಗೆ ನಿನ್ನಲ್ಲಿ ಒಳ್ಳೆಯದು ಇದೆ, ಆದ್ರೆ ನಿನ್ನ ಮೇಲೊಂದು ತಪ್ಪು ಹೊರಿಸಬೇಕಾಗುತ್ತದೆ ಅಂತ ತಪ್ಪು ಹೊರಿಸಿ ಹೇಳಿದ್ದಾರೆ. ಆದ್ರೆ ಎರಡು ಸಭೆಗಳಿಗೆ ಮಾತ್ರ ಯಾವುದೇ ತಪ್ಪು ಹೊರಸದೆ ನೀನ್ ಇಷ್ಟು ದಿನ ಏನ್ ಮಾಡ್ಕೊಂಡು ಬರ್ತಾ ಇದ್ದೆ ಅದನ್ನ ಮುಂದಕ್ಕೆ ಕಾಪಾಡಿಕೊಂಡು ಹೋಗು, ಅಂತ್ಯದಲ್ಲಿ ನಿನಗೆ ಬಹುಮಾನ ಸಿಗುತ್ತೆ ಅನ್ನೋದನ್ನ ಯೇಸುಸ್ವಾಮಿ ತಿಳಿಸ್ಕೊಟ್ಟಿದ್ದಾರೆ. ಕರ್ತನಲ್ಲಿ ಪ್ರಿಯರೇ, ಮೊಟ್ಟ ಮೊದಲನೇದಾಗಿ ನಾವು ನೋಡೋದಾದ್ರೆ ಎಫೆಸದವರಿಗೆ, ಕ್ಷಮಿಸಿ, ಪ್ರಕಟಣೆಗಳ ಗ್ರಂಥ ಎರಡನೇ ಅಧ್ಯಾಯ ಒಂದರಿಂದ ನಾಲ್ಕು ವಚನಗಳನ್ನ ನಾವು ಓದ್ಕೊಳ್ಳೋಣ. ಎಫೆಸದಲ್ಲಿರುವ ಸಭೆಯ ದೂತನಿಗೆ ಬರೆ, ಏಳು ನಕ್ಷತ್ರಗಳನ್ನು ಬಲಗೈಯಲ್ಲಿ ಹಿಡಿದುಕೊಂಡು ಏಳು ಚಿನ್ನದ ದೀಪ ಸ್ತಂಭಗಳ ಮಧ್ಯದಲ್ಲಿ ತಿರುಗಾಡುವಾತನು ಹೇಳುವುದೇನೆಂದರೆ, ಅಂದ್ರೆ ಯೇಸು ಸ್ವಾಮಿ ಹೇಳೋದೇನಂದ್ರೆ ಅಂತ, ನಿನ್ನ ಕೃತ್ಯಗಳನ್ನು, ಪ್ರಯಾಸವನ್ನು, ತಾಳ್ಮೆಯನ್ನು ಬಲ್ಲೆನು, ನೀನು ದುಷ್ಟರನ್ನು ಸಹಿಸಲಾರಿ. ಅಪೋಸ್ತಲರಲ್ಲದಿದ್ದರೂ ತಮ್ಮನ್ನು ಅಪೋಸ್ತಲರೆಂದು ಹೇಳಿಕೊಳ್ಳುವವರನ್ನು ನೀನು ಪರೀಕ್ಷಿಸಿ ಅವರನ್ನು ಸುಳ್ಳುಗಾರರೆಂದು ಕಂಡುಕೊಂಡಿ. ನೀನು ತಾಳ್ಮೆಯುಳ್ಳವನಾಗಿ ನನ್ನ ಹೆಸರಿನ ನಿಮಿತ್ತ ಬಾಧೆಗಳನ್ನು ಸೈರಿಸಿಕೊಂಡು ಬೇಸರಗೊಳ್ಳಲಿಲ್ಲ, ಇದನ್ನೆಲ್ಲ ಬಲ್ಲೆನು ಅಂತ ಯೇಸುಸ್ವಾಮಿ ಹೇಳ್ತಾ ಇದ್ದಾರೆ. ಕರ್ತನಲ್ಲಿ ಪ್ರಿಯರೇ, ಇದರಲ್ಲಿ ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರುವಂತದ್ದೇನೆಂದ್ರೆ, ನೀನು ದುಷ್ಟರನ್ನು ಸಹಿಸಲಾರಿ, ಮತ್ತೆ ಎರಡನೆಯದು ಅಪೋಸ್ತಲರಲ್ಲದಿದ್ದರೂ ತಮ್ಮನ್ನು ತಾವು ಅಪೋಸ್ತಲರೆಂದು ಹೇಳಿಕೊಳ್ಳುವವರನ್ನು ನೀನು ಪರೀಕ್ಷಿಸಿ ಅವರನ್ನು ಸುಳ್ಳುಗಾರರೆಂದು ಕಂಡುಕೊಂಡಿ ಅಂತ ಈ ಸಭೆಯವರಿಗೆ ಯೇಸುಸ್ವಾಮಿ ಹೇಳ್ತಾ ಇದ್ದಾರೆ. ಕರ್ತನಲ್ಲಿ ಪ್ರಿಯರೇ, ಇಷ್ಟು ವಾಕ್ಯಗಳು ಪ್ರಕಟಣೆಗಳ ಗ್ರಂಥದ ಎರಡನೇ ಅಧ್ಯಾಯದ ಅರ್ಧ ಭಾಗ ಮಾತ್ರ. ಯಾಕಂದ್ರೆ ನಾವು ಸ್ವಲ್ಪ ಸ್ವಲ್ಪವಾಗಿನೇ ತಿಳ್ಕೊಳ್ತಾ, ಅದರಲ್ಲಿ ಎಚ್ಚೆತ್ಕೊಳ್ತಾ, ನಮ್ಮಲ್ಲಿರುವಂತ ತಪ್ಪುಗಳನ್ನ ಸರಿ ಮಾಡ್ಕೊಳ್ತಾ ಆ ಅಂತ್ಯದ ದಿನಗಳಿಗೆ ನಾವು ಸಿದ್ಧರಾಗ್ತಾ ಮುಂದೆ ಹೋಗ್ಬೇಕು. ಯಾಕಂದ್ರೆ ಕರ್ತನ ವಾಕ್ಯಗಳನ್ನು ಕೇಳುವುದು ಮಾತ್ರವೇ ಅಲ್ಲ, ಕೇಳುವ ರೀತಿಯಲ್ಲಿ ನಡೆಯುವುದು ಸಹಿತ ಬಹಳ ಮುಖ್ಯವಾಗಿದೆ. ಹಾಗಾಗಿ ಒಂದೊಂದೇ ಒಂದೊಂದೇ ಅಂಶಗಳನ್ನ ನಾವು ತಿಳ್ಕೊಳ್ತಾ ಹೋಗೋಣ. ಕರ್ತನಲ್ಲಿ ಪ್ರಿಯರೇ, ಮುಖ್ಯವಾಗಿ ಅಪೋಸ್ತಲರಲ್ಲದಿದ್ದರೂ ತಮ್ಮನ್ನು ತಾವು ಅಪೋಸ್ತಲರೆಂದು ಹೇಳಿಕೊಳ್ಳುವವರನ್ನ ನೀನು ಪರೀಕ್ಷಿಸಿ ಸುಳ್ಳುಗಾರರೆಂದು ಕಂಡುಕೊಂಡಿ ಅಂತ. ಈ ಒಂದು ವಾಕ್ಯ ಇತ್ತೀಚಿನ ದಿನಗಳಿಗೆ ಬಹಳ ಮುಖ್ಯವಾದಂತಹ ವಾಕ್ಯವಾಗಿದೆ ಮತ್ತು ಬಹಳ ಮುಖ್ಯವಾಗಿ ನಾವು ಗಮನಿಸಿ ತಿಳ್ಕೊಳ್ಬೇಕಾದಂತಹ ವಿಷಯವಾಗಿದೆ. ಯಾಕಂದ್ರೆ ಈಗ ಸುಳ್ಳು ಬೋಧಕರು ಅಂದ್ರೆ ಸುಳ್ಳು ಅಪೋಸ್ತಲರು ಎದ್ದಿದ್ದಾರೆ. ಇವರು ಮಾಡುತ್ತಿರುವಂತಹ ಕಾರ್ಯಗಳ ನಿಮಿತ್ತ ಯೇಸು ಸ್ವಾಮಿಯ ಹೆಸರು ದೂಷಣೆಗೆ ಒಳಗಾಗ್ತಾ ಇದೆ. ಹಾಗಾಗಿ ಅಂತಹ ದುರ್ಬೋಧಕರ ಒಳಸಂಚಿಗೆ ನಾವು ಬೀಳದಂತೆ ನಮ್ಮನ್ನು ನಾವು ಕಾಪಾಡಿಕೊಂಡು ನಡಿಬೇಕು. ಕರ್ತನಲ್ಲಿ ಪ್ರಿಯರೇ, ಈಗ ಹಾಗಾದ್ರೆ ಅಪೋಸ್ತಲರಂದ್ರೆ ಯಾರು? ಇಲ್ಲಿ ಹೇಳ್ತಾ ಇದ್ದಾರೆ ಅಪೋಸ್ತಲರಲ್ಲದಿದ್ದರೂ ತಮ್ಮನ್ನು ತಾವು ಅಪೋಸ್ತಲರು ಅಂತ ಹೇಳ್ಕೊಳ್ತಾ ಇದ್ದಾರೆ. ಹಾಗಾದ್ರೆ ಮೊದಲನೇದಾಗಿ ಅಪೋಸ್ತಲರಂದ್ರೆ ಅರ್ಥ ಏನು ಅನ್ನೋದಾದ್ರೆ, ಅಪೋಸ್ತಲರು ಅಂದ್ರೆ ಧರ್ಮ ಪ್ರಚಾರಕರು, ಧರ್ಮ ಪ್ರವರ್ತಕರು ಮತ್ತು ಯೇಸು ಸ್ವಾಮಿಯ ಶಿಷ್ಯರು ಮತ್ತು ಆರಂಭಿಕ ಕ್ರೈಸ್ತ ನಾಯಕರು. ಈ ರೀತಿಯಾದಂತ ಎಲ್ಲಾ ಅರ್ಥಗಳು ಅಪೋಸ್ತಲರು ಅನ್ನುವಂಥ ಪದಕ್ಕೆ ಇದೆ. ಹಾಗಾದ್ರೆ ಈ ಸುಳ್ಳು ಅಪೋಸ್ತಲರು ಅಥವಾ ಸುಳ್ಳು ಬೋಧಕರು ಇವರು ಯಾರು, ಇವ್ರ ಬಗ್ಗೆ ನಾವು ಹೇಗೆ ತಿಳ್ಕೊಳ್ಳೋದು ಅನ್ನೋದಾದ್ರೆ, ಎರಡನೇ ಪೇತ್ರ ಎರಡನೇ ಅಧ್ಯಾಯ ಅದರಲ್ಲಿ ನೋಡಿ, ಅದರ ತಲೆಬರಹವೇ ಈ ರೀತಿಯಾಗಿದೆ ನೋಡಿ. ದುರ್ಮಾರ್ಗತನವನ್ನು ಬೋಧಿಸುವವರ ವಿಷಯದಲ್ಲಿ ಎಚ್ಚರಿಕೆ. ದುರ್ಮಾರ್ಗತನವನ್ನು ಬೋಧಿಸುವವರ ವಿಷಯದಲ್ಲಿ ಎಚ್ಚರಿಕೆ ಅಂತ ಹೇಳಿ. ಕರ್ತನಲ್ಲಿ ಪ್ರಿಯರೇ, ಎರಡನೇ ಪೇತ್ರ ಎರಡನೇ ಅಧ್ಯಾಯ ಒಂದನೇ ವಚನದಲ್ಲಿ ನೋಡಿ, ಸುಳ್ಳು ಬೋಧಕರು ಇರುವರು, ಸುಳ್ಳು ಬೋಧಕರು ಇರುವರು, ಅವರು ನಾಶಕರವಾದ ಮತಭೇದಗಳನ್ನು ಕಳ್ಳತನದಿಂದ ಹುಟ್ಟಿಸುವವರು. ನಾಶಕರವಾದ ಮತಭೇದಗಳನ್ನು ಕಳ್ಳತನದಿಂದ ಹುಟ್ಟಿಸುವವರು. ಮೂರನೇ ವಚನದಲ್ಲಿ ನೋಡ್ರಿ, ದ್ರವ್ಯಾಶೆ ಉಳ್ಳವರಾಗಿ ಕಲ್ಪನೆಯ ಮಾತುಗಳನ್ನು ಹೇಳುತ್ತಾ ನಿಮ್ಮಿಂದ ಲಾಭವನ್ನು ಸಂಪಾದಿಸಬೇಕೆಂದಿರುವವರು. ದ್ರವ್ಯಾಶೆ ಉಳ್ಳವರಾಗಿ ಕಲ್ಪನೆಯ ಮಾತುಗಳನ್ನು ಹೇಳುತ್ತಾ ನಿಮ್ಮಿಂದ ಲಾಭವನ್ನು ಸಂಪಾದಿಸಬೇಕೆಂದಿರುವವರು. ಕರ್ತನಲ್ಲಿ ಪ್ರಿಯರೇ, ಇಂಥವರನ್ನ ಸುಳ್ಳು ಬೋಧಕರು ಅಂತ ಕರೀತಾರೆ. ಸುಳ್ಳು ಬೋಧಕರನ್ನ ನಾವು ಯಾವ ರೀತಿ ತಿಳ್ಕೊಳ್ಳುವಂಥದ್ದು ಹಾಗಾದ್ರೆ? ಯಾಕಂದ್ರೆ ಇಲ್ಲಿ ಕೆಲವೊಂದು ಭಾಗಗಳಲ್ಲಿ ಬೈಬಲ್ ಅಲ್ಲಿ ಹೇಳಲ್ಪಟ್ಟಿದೆ, ಯಾರು ಸುಳ್ಳು ಬೋಧಕರು ಅಂದ್ರೆ ಯಾರು ಯೇಸು ಸ್ವಾಮಿಯನ್ನ ನಿರಾಕರಿಸ್ತಾರೋ ಅವರು ಸುಳ್ಳು ಬೋಧಕರು ಅಂತ ಕೆಲವೊಂದು ಭಾಗದಲ್ಲಿ ಬರೆದಿದೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಏನ್ ನಡೀತಾ ಇದೆ ಅಂದ್ರೆ, ಯೇಸು ಸ್ವಾಮಿ ನಮಗೆ ಗೊತ್ತು ಅಂತ ಹೇಳಿ ಯೇಸು ಸ್ವಾಮಿಯ ಹೆಸರು ಹೇಳಿಕೊಂಡೇ ಅನ್ಯಾಯ ಮಾಡ್ತಾ ಇದ್ದಾರೆ ಈ ಸುಳ್ಳು ಬೋಧಕರು. ಹಾಗಾಗಿ ಈಗಿನ ಕಾಲದಲ್ಲಿರುವಂತಹ ಸುಳ್ಳು ಬೋಧಕರನ್ನ ಕಂಡು ಹಿಡಿಯುವಂಥದ್ದು ಬಹಳ ಕಷ್ಟಕರವಾಗಿದೆ. ಇದನ್ನ ಕಂಡು ಹಿಡಿಯುವಂತ ಶಕ್ತಿ ಇರೋದು ದೇವರು ನಮಗೆ ದಯಪಾಲಿಸಿರುವಂತಹ ಸತ್ಯದ ಆತ್ಮನಿಗೆ ಮಾತ್ರ.
ಕರ್ತನಲ್ಲಿ ಪ್ರಿಯರೇ, ದುರ್ಬೋ ದುರ್ಮಾರ್ಗತನವನ್ನು ಬೋಧಿಸುವವರು, ಸನ್ಮಾರ್ಗವನ್ನು ಬೋಧಿಸುವವರು. ಸನ್ಮಾರ್ಗವನ್ನು ಬೋಧಿಸುವವರು ಯಾರು ಅಂದ್ರೆ, ಯಾರು ಯೇಸು ಸ್ವಾಮಿ ಹೇಳಿದಂತ ಬೋಧನೆಗಳನ್ನ ಮಾಡ್ತಾರೋ ಅಂಥವರು ಸನ್ಮಾರ್ಗದ ಬೋಧನೆ ಬೋಧನೆಗಳನ್ನ ಹೇಳುವಂಥವರು. ಯೇಸು ಸ್ವಾಮಿ ಏನ್ ಹೇಳಿದ್ರು? ನಿಮಗೆ ಒಬ್ಬರೇ ದೇವರಾಗಿರ್ಬೇಕು, ತಂದೆ ದೇವರನ್ನ ಮಾತ್ರ ನಂಬಿರ್ರಿ, ತಂದೆ ದೇವರನ್ನು ನೀವು ಹೃದಯಪೂರ್ವಕವಾಗಿ ನಂಬಿ ಆತನನ್ನ ಆರಾಧಿಸ್ರಿ ಅಲ್ವಾ? ನಿಮ್ಮ ಪೂರ್ಣ ಹೃದಯದಿಂದಲೂ ಪೂರ್ಣ ಬುದ್ಧಿಯಿಂದಲೂ ಪೂರ್ಣ ಶಕ್ತಿಯಿಂದಲೂ ನೀವು ಆತನನ್ನ ಪ್ರೀತಿಸ್ಬೇಕು. ಎರಡನೇದೇನಂದ್ರೆ, ನಿಮ್ಮ ನೆರೆಯವನನ್ನು ನಿನ್ನಂತೆಯೇ ಪ್ರೀತಿಸು. ಇದು ಯೇಸು ಸ್ವಾಮಿ ಹೇಳಿರುವಂತಹ ಮುಖ್ಯ. ಮತ್ತೆ ಮೂರನೇದು, ನಿಮ್ಮಲ್ಲಿರುವಂತಹ ಪಾಪಗಳನ್ನು ತ್ಯಜಿಸಿರಿ, ಪಾಪದ ಜೀವಿತವನ್ನು ಬಿಟ್ಟು ಹೊರಗೆ ಬನ್ರಿ, ಮತ್ತೆ ದೇವರ ಕಡೆಗೆ ತಿರುಗಿಕೊಳ್ಳ್ರಿ. ಯಾವ ಯಾವ ರೀತಿಯ ಪಾಪದ ದಾರಿಗಳಲ್ಲಿ ನೀವು ನಡೀತಾ ಇದ್ದೀರಾ ಆ ಎಲ್ಲಾ ದಾರಿಗಳನ್ನ ಬಿಟ್ಬಿಡ್ರಿ, ಒಳ್ಳೇದಾದ ದಾರಿನಲ್ಲಿ ನಡೀರಿ, ಇನ್ನೊಬ್ರ ಹತ್ರ ದೋಚ್ಕೋಬೇಡ್ರಿ, ಇನ್ನೊಬ್ರ ಮನಸ್ಸು ನೋವಾಗಂಗ್ ನಡ್ಕೋಬೇಡಿ, ದಿಕ್ಕಿಲ್ಲದವರಿಗೆ ತೊಂದರೆ ಕೊಡಬೇಡ್ರಿ, ಅನಾಥರಿಗೆ ತೊಂದರೆ ಕೊಡಬೇಡ್ರಿ, ಕೈಲಾದಷ್ಟು ಅವರಿಗೆ ಸಹಾಯ ಮಾಡ್ರಿ. ಈ ರೀತಿಯಾದಂತಹ ವಾಕ್ಯಗಳನ್ನ, ಬೋಧನೆಗಳನ್ನ ಮಾಡ್ತಾ ಬಂದವರು ಯೇಸು ಸ್ವಾಮಿ. ಆದ್ರೆ ಈ ವಾಕ್ಯಗಳನ್ನ ಯಾರು ಬೋಧಿಸ್ತಾ ಇರ್ತಾರಲ್ಲ ಅವರು ಸನ್ಮಾರ್ಗವನ್ನು ಬೋಧಿಸುವಂತಹ ಬೋಧಕರು. ಇದನ್ನ ಬಿಟ್ಟು ದುರ್ಮಾರ್ಗತನ, ಇಲ್ಲಿ ಹೇಳಿದಾರಲ್ಲ, ದ್ರವ್ಯಾಶೆ ಉಳ್ಳವರಾಗಿ ಕಲ್ಪನೆಯ ಮಾತುಗಳನ್ನು ಹೇಳುತ್ತಾ, ಯೇಸುಸ್ವಾಮಿ ಹೇಳಿರುವಂತ ಬೋಧನೆಗಳನ್ನ ಬಿಟ್ಟು ಇವರು ಇವ್ರದೇ ಆದಂತಹ ಕೆಲವೊಂದು ಪಾಯಿಂಟ್ಗಳನ್ನ ಹಾಕೊಂಡು ಅದರ ಮೇಲೆ ಮಾತ್ರ ಯಾವಾಗಲೂ ಬೋಧನೆಗಳನ್ನ ಮಾಡ್ತಾ ಇರ್ತಾರೆ. ದ್ರವ್ಯಾಶೆಯುಳ್ಳವರಾಗಿ ಕಲ್ಪನೆ ಮಾತುಗಳನ್ನು ಹೇಳುತ್ತಾ ನಿಮ್ಮಿಂದ ಲಾಭವನ್ನು ಸಂಪಾದಿಸುವವರಾಗಿದ್ದಾರೆ. ಅವರಿಗೆ ಬೇಕಾಗಿರುವಂಥದ್ದು ಯೇಸು ಸ್ವಾಮಿಯ ಹೆಸರಿನಲ್ಲಿ ಬರುವಂತ ಹಣ. ಅದಕ್ಕಾಗಿ ಸುಳ್ಳು ಸುಳ್ಳು ಪ್ರಚಾರ ಮಾಡ್ತಾ ಯೇಸು ಸ್ವಾಮಿಯನ್ನ ಪ್ರೀತಿಸ್ತೀವಿ, ಆತ ನಮ್ ಜೊತೆಲಿ ಇದ್ದಾರೆ ಅಂತ ಹೇಳ್ಕೊಂಡೆ ಆತನ ಹೆಸರಿಗೆ ಕೆಟ್ಟದನ್ನ ಮಾಡ್ತಾ ಇರುವಂತಹ ಬೋಧಕರು. ಕರ್ತನಲ್ಲಿ ಪ್ರಿಯರೇ, ಈಗ ಈ ಸುಳ್ಳು ಬೋಧಕರ ವಿಚಾರದಲ್ಲಿ ಇಷ್ಟು ತಿಳ್ಕೊಂಡಿದ್ದೀವಿ. ಇನ್ನು ಆಳವಾಗಿ ನಾನು ನನ್ನ ಮುಂದಿನ ಸಂಚಿಕೆಯಲ್ಲಿ ತಿಳ್ಕೊಡ್ತೀನಿ. ಯಾಕಂದ್ರೆ ಈ ಸುಳ್ಳು ಬೋಧಕರ ವಿಚಾರದಲ್ಲಿ ಇವರನ್ನ ತಿಳ್ಕೊಳ್ಳೋದು ಹೇಗೆ ಅನ್ನೋ ವಿಚಾರವಾಗಿ ಒಂದು ಸಂಚಿಕೆ, ಎರಡು ಸಂಚಿಕೆ ಮಾಡಲೇಬೇಕಾಗುತ್ತೆ. ಅಷ್ಟು ಉದ್ದವಾದ ಲಿಸ್ಟ್ನ ಬೈಬಲಲ್ಲಿ ಕೊಡಲ್ಪಟ್ಟಿದ್ದಾರೆ. ಅದನ್ನ ಓದಿ ನಾವು ತಿಳ್ಕೊಳ್ಳೋದಾದ್ರೆ ನಾವು ಗ್ರಹಿಸ್ಬೋದು ಯಾರು ನಿಜವಾಗ್ಲೂ ಸನ್ಮಾರ್ಗವನ್ನ ಬೋಧಿಸ್ತಾ ಇದ್ದಾರೆ, ಯಾರು ದುರ್ಮಾರ್ಗವನ್ನ ಬೋಧಿಸ್ತಾ ಇದ್ದಾರೆ, ಯಾರು ನಿಜವಾಗಿಯೂ ಯೇಸು ಸ್ವಾಮಿಯನ್ನ ಆತನ ಬೋಧನೆಗಳನ್ನ ಅನುಸರಿಸ್ತಾ ಇದ್ದಾರೆ, ಯಾರು ಅದನ್ನ ಬಿಟ್ಟು ಸೈತಾನನಿಗೆ ಒಳಪಟ್ಟವರಾಗಿ ಅದನ್ನ ದುರ್ಮಾರ್ಗವನ್ನ ಬೋಧಿಸ್ತಾ ಇದ್ದಾರೆ ಅನ್ನುವಂಥದ್ದನ್ನ ನನ್ನ ನಾಳಿನ ಸಂಚಿಕೆಯಲ್ಲಿ ನಾನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಈಗ ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾದ ಪರಲೋಕದ ತಂದೆಯೇ, ಅಪ್ಪ, ಕೊಟ್ಟಂತ ವಾಕ್ಯ ಭಾಗಕ್ಕಾಗಿ ಸ್ತೋತ್ರ. ನಿಮ್ಮ ಇಚ್ಛೆಯಂತೆಯೇ ಸ್ವಾಮಿ, ನಾವು ಈ ಒಂದು ಗ್ರಂಥಗಳ ಅಧ್ಯಯನ ಮಾಡುವಾಗ ಕರ್ತನೆ, ದಯಮಾಡಿ ನಿನ್ನ ಸತ್ಯದ ಆತ್ಮನ ಮೂಲಕ ನಮ್ಮ ಆತ್ಮಿಕ ಕಣ್ಣುಗಳನ್ನು, ನಮ್ಮ ಹೃದಯಗಳನ್ನು ತೆರೆದು ನಮ್ಮೊಟ್ಟಿಗೆ ಮಾತನಾಡಿ ಸತ್ಯದ ಮಾರ್ಗದಲ್ಲಿ ನಮ್ಮನ್ನು ನಡೆಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ, ಆಮೇನ್. ಕರ್ತನಲ್ಲಿ ಪ್ರಿಯರೇ, ತಂದೆ ದೇವರು ನಿಮ್ಮೆಲ್ಲರನ್ನು ಹೆಚ್ಚಾಗಿ ಆಶೀರ್ವದಿಸಿ ಕಾಯ್ದು ಕಾಪಾಡಲಿ. ಆಮೇನ್.